ನಿಮ್ಗೇನಾದರೂ ಶೂಟಿಂಗ್ ನೋಡೋ ಇಂಟ್ರೆಸ್ಟ್ ಇದ್ದರೆ, ಶೂಟಿಂಗ್ ನೋಡಬೇಕು ಅಂತ ಆಸೆ ಇದ್ದರೆ, ಅಲ್ಲೋಗಿ ಶೂಟಿಂಗ್ ನಡೆಯೋ ಸ್ಪಾಟಲ್ಲೆಲ್ಲ ನಮ್ಮ ಜನಗಳು ಮುತ್ಕೊಂಡು ಒಳ್ಳೆ ಫುಲ್ ಇದು ಮಾಡ್ಕೊಂಡು ನೋಡ್ತಾ ಇರ್ತಾರೆ ಕಷ್ಟಪಟ್ಕೊಂಡು. ಏನಪ್ಪ ಅಂದರೆ ಅವ್ರ ಫೇವ್ರೇಟ್ ಹೀರೋ ಅಥವಾ ಹೀರೋಯಿನ್ಸ್ಗಳು ನೋಡೋದಕ್ಕೋಸ್ಕರ ನೋಡ್ಬೇಕಷ್ಟೇ, ಅಲ್ಲೇನೋ ಮಜಾ ಸಿಗಲ್ಲ. ಆ್ಯಕ್ಚುಲಿ ನಿಮ್ಗೆ ರಿಯಲ್ ಶೂಟಿಂಗ್ ಮಜಾ ಸಿಗಬೇಕು ಅಂದರೆ ಮಾರ್ನಿಂಗ್ ಟೈಮು ಮೈಸೂರು ಬರಬೇಕು. ಫೋಟೋ ಶೂಟು ಅವೆಲ್ಲ ಸಖತ್ತಾಗಿರುತ್ತೆ ಗುರು. ಏಯ್ ಯಾಕಪ್ಪ, ನಾನು ಒಂದು ಶೂಟ್ ಮಾಡ್ಸೋಣ ಬೈಕ್ದು ಅಂತ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅವ್ರು ನೋಡಿದ ಮೇಲೆ ಅವ್ರು ಅಷ್ಟು ಬ್ಯುಸಿ ಇದ್ದಿದ್ದು ನೋಡಿ. ಆಯ್ತು. ಹಾಯ್ ಹಲೋ ನಮಸ್ಕಾರ, ಏನೋ ಒಂದು ಹೊಸ ವಿಡಿಯೋಗೆ ಎಲ್ಲರಿಗೂ welcome. ತುಂಬ ದಿನ ಆದಮೇಲೆ ವ್ಲಾಗ್ಸ್ಗಳು ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇಲ್ಲ ಅಷ್ಟೇ. ವಿಡಿಯೋಗಳಂತೂ ಮಾಡ್ತಾ ಇದ್ದೀನಿ, ಅಪ್ಲೋಡ್ ಮಾಡ್ತಾ ಇಲ್ಲ. ಇವತ್ತು ಟೆನ್ ಆರು ಮತ್ತು ಆರ್ ಎಕ್ಸು ಎರಡು ಗಾಡಿ ತಗೊಂಡು ವಿಡಿಯೋ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನೋ ಪ್ಲ್ಯಾನ್ ಮಾಡಿದ್ವಿ ವಿಡಿಯೋ, ಅದು ನೆಕ್ಸ್ಟ್ ಮಾಡ್ತೀವಿ ಅಥವಾ ಆದರೆ ಇವತ್ತೇ ಮಾಡ್ತೀವಿ. ಆದರೆ ಇವತ್ತು ಸ್ವಲ್ಪ ಬೈಕ್ಸ್ ಇಷ್ಟಪಡೋರಿಗೆ ಎರಡು ಸೌಂಡು ತುಂಬ ಇಷ್ಟ. ಇಪ್ಪದು ಅಂದರೆ ಇನ್ಲೈನ್ ಫೋರು, ಇನ್ನೊಂದು ಟೂ ಸ್ಟ್ರೋಕು. ಅದರಿಂದ ಎರಡು ಗಾಡಿದು ಸೌಂಡು ಫೀಲ್ ಮಾಡೋಣ ವಿಡಿಯೋದಲ್ಲಿ, ನೀವು ಫೀಲ್ ಮಾಡಿ ಅಂತ. ಎರಡು ಗಾಡಿಲೂ ರಿಯಾಕ್ಷನ್ ಹೆಂಗಿರುತ್ತೆ ಒಂದು ರೌಂಡ್ ಹಾಕೊಂಡ್ ಬರೋಣ ಅಂತ. ಅದು ಬಟ್ ಒಂದು ಐವತ್ತು ಅರವತ್ತರಲ್ಲಿ ಹೋದ್ರೆ ಕೇಳುತ್ತೆ ಒಂದು ಲೆವೆಲ್ಗೆ. ಕೊಡಿ ಸ್ಟ್ರೆಚ್ಚು. ಈಗೆಲ್ಲ ಸ್ವಲ್ಪ ಟ್ರಾಫಿಕ್ ಪೊಲೀಸ್ ಇರ್ತಾರೆ, ಟ್ರಾಫಿಕ್ ಪೊಲೀಸ್ ಸಮಸ್ಯೆಗಳು ಈಗಿರುತ್ತೆ. ಗಾಡಿ ನಂಬರ್ ನೋಡ್ರಿ, ಏಯ್ಟ್ not not seven. ಇದುವರೆಗೂ ಜೇಮ್ಸ್ ಬಾಂಡ್ ಮೂವಿಲಿ ಏಳು ಜನ ಹೀರೋ ಇದ್ದಾರೆ. ಆ್ಯಂಡ್ ಅವ್ನು ಯೂಸ್ ಮಾಡೋ ಗನ್ನು not not seven. ಇದು ಎಂಟನೇ ಜೇಮ್ಸ್ ಬಾಂಡು, ನನ್ನ ಎಂಟನೇ ಜೇಮ್ಸ್ ಬಾಂಡು ಅನ್ವೇಷ ಓಡಿಸ್ತಿದ್ದಾನೆ. ಅವನ ಗನ್ನು not not seven, ನಮ್ಮ gun R X, I mean silencer. ಹೆಂಗಿದೆ?
ಅದರಲ್ಲೇ ನಾನು ವೀಡಿಯೋ ಮಾಡೋದು ಆರ್ ಎಕ್ಸ್ ರಿಲೇಟೆಡು. ನೆಕ್ಸ್ಟ್ ಇದಕ್ಕೆ ಚೇಂಬರು ಮೇಯ್ನ್ಲಿ ಇನ್ಬಿಲ್ಟಲ್ಲಿ ರಿಯಾಕ್ಷನ್ ವಿಡಿಯೋ ಮತ್ತು gear to gear sound videos, ಮತ್ತು ಚೇಂಬರಲ್ಲಿ gear to gear sound performance video, public reaction, college reactions ಎಲ್ಲ ಬರುತ್ತೆ. And cat silencer, stock silencer ಈಗಿದೆಯಲ್ಲ, ಇದೆಲ್ಲ ಕಂಪ್ಯಾರಿಸನ್ ಇದೆಲ್ಲ ಬರುತ್ತೆ. ಎಲ್ಲ ರಿಯಾಕ್ಷನ್ಸ್ ನೋಡ್ತಾ ಇದ್ದೀರಿ ಹೆಂಗೆ ಬರ್ತಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಹುಡುಗನ ಆಗಲೇ ತಿರುಗಿ ನೋಡ್ತಾವನೆ. ಏನು ನಾನು ಇನ್ನೊಂದು ನೆಕ್ಸ್ಟ್ ಒಂದು ಆರ್ ಎಕ್ಸ್ ಝೆಡ್ ತಗೋಬೇಕು. ಈಗ ಕಾಸಿಲ್ಲ ಗುರು, ಆರ್ ಎಕ್ಸ್ ಝೆಡ್ ತಗೊಳಕ್ ಕಾಸಿಲ್ಲ. ಒಟ್ಟಲ್ಲಿ ತಗೊಂಡೆ ತಗೋತೀನಿ. ಒಂದು ಇದು ತಗೋಬೇಕೀಗ, ಡೆಡ್ ಕ್ಯಾಟು ಆ ಮೈಕ್ ಮೇಲೆ ಹಾಕೋಕ್ಕೆ. ಒಂದು ಏಯ್ಟಿ ಹಂಡ್ರೆಡ್ ಮೇಲೆ ಹೋದ್ರೆ ಫಟ್ ಫಟ್ ಅಂತ ಇದೆ ಸೌಂಡು. ಹುಡುಗಿ ತಿರುಗಿ ನೋಡ್ತಾವಳೆ, ನೋಡ್ಕೊಬಿಡಿ ಯಾವ್ದು ಒಳ್ಳೆ ರಿಯಾಕ್ಷನ್ಸ್ ಕ್ಯಾಪ್ಚರ್ ಆಗಿರುತ್ತೆ ಈಗ. ಏನಿದು ಕ್ಯಾಮ್ರಾ ನೋಡಿ, ಇನ್ಸ್ಟಾ ತ್ರೀ ಸಿಕ್ಸ್ಟಿ ಇಲ್ಲಿಗೆ ಹಾಕ್ತಿದೆ, ಅಲ್ಲಿಗೂ ಹಾಕ್ತಿದೆ, ಈಗ ಇಲ್ಲಿಗೆ ಹಾಕಿದ್ದೀನಿ. ನಾಯ್ಸ್ ಪೊಲ್ಯೂಷನ್ ಮಾಡ್ತಾ ಇದೀವಿ ನಾವು ಆ್ಯಕ್ಚುಲಿ. ಏನೂ ಮಾಡೋಕ್ಕಾಗಲ್ಲ. ನೋಡಿದೆ ರೆಕಾರ್ಡ್ ಆಗೈತೆ, ಬಟ್ ನಮಗೆ ನಾಯ್ಸ್ ಪೊಲ್ಯೂಷನ್ ಮಾಡೋಕೆ ಇಷ್ಟ ಇಲ್ಲ. ಗಾಡಿ ಓಡಿಸ್ಬೇಕು, ಸೌಂಡ್ ಬರಲೇಬೇಕಲ್ಲ, ಏನು ಮಾಡೋಣ. ಆ್ಯಂಡ್ ಎರಡು ಸೌಂಡ್ ಮಾಡೋ ಗಾಡಿ ಇಟ್ಕೊಂಡು ಸೌಂಡ್ ಮಾಡಲಿಲ್ಲ ಅಂದ್ರೆ ಹಿಂಗೆ.
ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ಬೋದು.
ಇವತ್ತಿನ ವಿಡಿಯೋ ಒಂಥರ ರಿಯಾಕ್ಷನ್ ವಿಡಿಯೋನೇ ಅನ್ಕೊಬಿಡಿ. ನೋಡಿ ಆಂಟಿ ಹೆಂಗೆ ನೋಡ್ತಾವ್ರೆ. ನಾನೇನು ಓವರ್ ಸ್ಪೀಡ್ ಮಾಡ್ತಾ ಇಲ್ಲಪ್ಪ. ನೋಡಿ ಆರ್ ಪಿ ಎಮ್ ಟೂ ತೌಸಂಡಲ್ಲೇ ಇದೆ, ಹಾಗಾದ್ರೂ ರಿಯಾಕ್ಷನ್ಸ್ ಹೆಂಗೆ ಬರುತ್ತೆ. ಗಾಡಿ ಸೌಂಡು ಹೈಡಲಲ್ಲೇ ಹಂಗಿದೆ, ಆದರೆ ಇದು ಒಂದು four thousand five thousand R P M ಮೇಲೆ ಬರೋ ಸೌಂಡ್ಗೂ ಈಗಿರೋದಕ್ಕೂ ಮೋರ್ ದೆನ್ ಸೆವೆಂಟಿ ಏಯ್ಟಿ ಪರ್ಸೆಂಟಾರು ಡಿಫ್ರೆನ್ಸ್ ಇದೆ. ಅಷ್ಟು ಸೌಂಡ್ ಎಕ್ಸ್ಟ್ರಾ ಆಗುತ್ತೆ ಆಗ. ಖುಷಿ ಹುಡುಗರಿಗೆ ಮುಖದಲ್ಲಿ ಹಂಗೆ ನಗು ಬಂದ್ಬಿಡುತ್ತೆ. ಆರ್ ಎಕ್ಸ್ ಹಿಂದೆ ಆಗೋಯ್ತವನೆ, ಮುಂದೆ ಹೋಗಪ್ಪ ನೀನು, ಮುಂದೆ ಹೋಗು, ಮುಂದೆ ಹೋಗಿ ನೀನು.
ಹ್ಞೂ ಹಾಂ ಹಾಂ ಗಾಡಿ ಏಯ್ಟಿ ನೈನ್ ಮಾಡಲು. ಹಾಂ, ಇವತ್ತೆರಡು ಲಕ್ಷ. ಅವಾಗ ಹದಿನೈದು ಸಾವಿರ, ಇವಾಗ ಎರಡು ಲಕ್ಷ.
ನಾನು ಬರೀ ಎರಡೂವರೆ ವರ್ಷ ಹಿಂದೆ ಏಯ್ಟಿ ಸೆವೆನ್ ಬಿಲ್ಡಿಂಗ್ ಗಾಡಿ ಬರೀ ಹದಿನೈದು ಸಾವಿರ ತಗೊಂಡಿದ್ದೆ.
ಹಾಂ ಹಾಂ ಹದಿನೈದು ಸಾವಿರಕ್ಕೆ ತಗೊಂಡು ಇಟ್ಕೊಂಡಿದ್ರೆ ಈಗಲೂ ನೀವೇ ಲಕ್ಕಿ.
ಇವಾಗ ಎರಡು ಎರಡಕ್ಕೆ ಹೊರೆ ಹೋದ್ರೆ ಹೋಯ್ತದೆ.
ಈಗ ಒಂದೂವರೆ ಎರಡು ಲಕ್ಷ.
ಗಾಡಿನೇ ಯಾರು ಕೊಡಲ್ಲ.
ಹಾಂ, ನನ್ನ ನಾವು ಹಂಗೇನೆ ಎಂಬತ್ತು ಚಿಲ್ಲರೆ ತಗೊಂಡಾಗ ಇವಾಗ ಎರಡು ಲಕ್ಷ ಕೇಳ್ತವ್ರೆ. ಅಣ್ಣ ನೋಡಿ ಹದಿನೈದು ಸಾವಿರಕ್ಕೆ ತಗೊಂಡ್ರಂತೆ, ಮಾರ್ಬಿಟ್ಟವ್ರೇನೋ ಅಂತ ಅಂತಾರೆ ಅನ್ಕಂಡೆ, ಬಟ್ ಮಾರಿದೀನಿ ಏನಿಲ್ಲ, ಇನ್ನೂ ಯಾರಿಗೂ ಕೊಡದೆ ಇಟ್ಕೊಂಡಿದ್ದೀನಿ ಅಂತ ಅವ್ರೆ. ಹುಡುಗಿ ಹುಡುಗಿ ಬರ್ತೀಯ ರೌಂಡು? ಪೊಲೀಸು ನೀವು ನಿಧಾನಕ್ಕೆ ಹೋದ್ರೆ ಸೌಂಡ್ ಇದ್ರು ತಲೆನೇ ಕೆಡಿಸ್ಕೊಳ್ಳಲ್ಲ ನೋಡಿ. ಎಕ್ಸಾಂಪಲ್ ಇವರೇ ರೀಲ್ಸ್ ನೋಡ್ಕೊಂಡು ಆರಾಮಾಗಿ ಕೂತವ್ರೆ, ಕಾಣಿಸ್ತಲ್ವಾ? ನೀವು ಯಾವಾಗ ಲೌಡ್ ಸೌಂಡ್ ಮಾಡ್ತೀರಾ, ಇಲ್ಲ ಅವರು ಗಾಡಿ ಹಿಡಿಲೇಬೇಕು ಅಂತ ಇರ್ತಾರೆ, ಅಥವಾ ಫುಲ್ ಸ್ಟ್ರಿಕ್ಟಾಗಿ ಯಾರು ಇರ್ತಾರೆ ನೋಡಿ, ಅವರಷ್ಟೇ ಹಿಡಿತಾರೆ. ಅದು ಇಷ್ಟೆಲ್ಲ ಸೌಂಡ್ ಇದ್ದರೆ ಯಾರು ಹಿಡಿಯಲ್ಲ. ಈಗ ಕೇಳಿಸ್ತಿದೆಯಲ್ಲ ಇಷ್ಟು, ನಿಮಗೆ ಮೈಕಲ್ಲಿ ಹೆಂಗೆ ಕೇಳಿಸ್ತಾ ಇದೆಯೋ ಗೋಪುರದಲ್ಲಿ ರೆಕಾರ್ಡ್ ಆಗ್ತಾರ ಅಂತ ನನಗೆ ಗೊತ್ತಿಲ್ಲ. ಬಟ್ ಒಂದು two three thousand R P M ಮೇಲೆ ಹೊಡೆದಾಗ ಬರುತ್ತಲ್ಲ, ಆ ಸೌಂಡ್ ಬಂದರೆ ಅಲರ್ಟ್ ಆಗ್ಬಿಡ್ತಾರೆ ಜನ ಇಂದ ಹಿಡ್ದು ಪೊಲೀಸಿಂದ ಹಿಡ್ದು ಎಲ್ಲರಿಗೂ ಗೊತ್ತಾಗ್ಬಿಡುತ್ತೆ. ಸೊ ಅವಾಗ ಕ್ಯಾಚ್ ಆಗ್ತಾರೆ ಇದೆ. ಬಟ್ ಈ ವಿಡಿಯೋದಲ್ಲೇ ಆರ್ ಎಕ್ಸ್ ರಿಲೇಟೆಡ್ ಆ್ಯಡ್ ಮಾಡಿರ್ತೀನಿ ಅಥವಾ ಏನೋ ಒಂದು ಆಗಿರುತ್ತೆ. ಬನ್ನಿ ಇವತ್ತು ಏನೇನಾಗಿರುತ್ತೆ ಅಂತ ನನಗಂತೂ ಗೊತ್ತಿಲ್ಲ ಈ ವಿಡಿಯೋದಲ್ಲಿ, ಅದನ್ನೆಲ್ಲ ನೋಡೋಣ ಈ ವಿಡಿಯೋದಲ್ಲಿ, ಓಕೆನಾ? ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ಈಗಲೇ ಒಂದಷ್ಟು ಲೈಕ್ ಒತ್ಬಿಡ್ರಪ್ಪ, ಲೈಕು ಶೇರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದು ಇದು ಮಾಡ್ಬಿಡಿ. ಪೊಲೀಸ್ ಅಲ್ಲೇ ನಿಂತಿದ್ದಾರೆ, ಜೋರಾಗಿ ಹೋಗಂಗಿಲ್ಲ ಬಿಡಂಗಿಲ್ಲ.
ತಲೆ ಬಗ್ಸ್ಕೊಂಡಂಗೆ ನೋಡ್ದೆ ಇದ್ದಂಗೆ ಬಂದ್ಬಿಡೋದು. ಅನ್ವೇಷ ಸಿಗ್ನಲ್ ಇದಾನ ಬಂದ ಪಾಸ ಹೋಯ್ತವನಲ್ಲ. ಮನೆಗೆ ಹೋಗ್ತಾ ಇದ್ದೀನಿ ಗೈಸ್. ಈಗ ಮನೆಗೆ ಹೋಗಿ ಈ ಗಾಡಿ ನಿಲ್ಲಿಸ್ಬಿಟ್ಟೆ ನಾನು ಆರ್ ಎಕ್ಸ್ ಎತ್ಕೊಂಡು ಶಫಿ ಬೈ ಹತ್ರ ಹೋಗ್ಬೇಕು ಆಯ್ತಾ. ಅಥವಾ ನೆಕ್ಸ್ಟ್ ಇನ್ನೊಂದು ವೀಡಿಯೋ ಏನಾದ್ರು ಇದು ಪ್ಲ್ಯಾನ್ ಇದೆ, ಅದನ್ನು ಮಾಡಬೇಕು. ಅದೇನು ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ಗೊತ್ತಾಗುತ್ತೆ, ಅಥವಾ ಟೈಟಲ್ ಆ್ಯಂಡ್ ಥಂಬ್ನೇಲ್ ನೋಡೇ ನಿಮ್ಗೆ ಗೊತ್ತಾಗಿರುತ್ತೆ ಯಾವ ವಿಡಿಯೋ ಅಂತ. ಬಟ್ ಅಟ್ ಪ್ರೆಸೆಂಟ್ ನಾನು ಡಿಸೈಡ್ ಆಗಿಲ್ಲ ಯಾವ ವಿಡಿಯೋ ಮಾಡಬೇಕು ಅಂತ, ಇನ್ನೂ ಪರ್ಫೆಕ್ಟಾಗಿ ಡಿಸೈಡ್ ಆಗಿಲ್ಲ. ಮದುವೆ ಶೂಟ್ಗಳು ಇದೊಂಥರ ಶೂಟಿಂಗ್ ಸ್ಪಾಟ್ ಆಗ್ಬಿಟ್ಟಿದೆ ನಮ್ಮ ಮೈಸೂರಲ್ಲಿ. Arasu road, K R circle ಈ ಜಾಗ. ಆ ಬಜಾಜ್ ಚೇತಕ್ ಇಟ್ಟಿರೋನೊಂದು ಒಳ್ಳೆ ದುಡ್ಡು ಮಾಡ್ತಾವ್ರ ಮಾತ್ರ. ದಿನಕ್ಕೆ ನಾಲ್ಕೈದು ಜನನಾದರೂ ಆ ಗಾಡಿಯಲ್ಲಿ ವಿಂಟೇಜ್ ಶೂಟ್ ಥರ ಮಾಡ್ತಾರೆ. ಕ್ಯಾಮ್ರಾಮನ್ಗೂ ಆ ಗಾಡಿಯವ್ರಿಗೂ ಏನಂತಾರೆ ಶೇರ್ ಶೇರ್ ಆ ಥರ ಮಾಡ್ಕೊಂಡಿರ್ತಾರೆ. ದುಡ್ಡು ಮಾಡ್ಬೇಕು ಗುರು, ಅದ್ರಲ್ಲಿ ಏನು ತಪ್ಪಿದೆ? ಅಯ್ಯೋ ದುಡ್ಡು ಮಾಡಬೇಕು, ದುಡ್ಡು ಮಾಡಲಿ, ಎಲ್ಲ ಚೆನ್ನಾಗಿರಲಿ. ಹಾಂ, ಸ್ವಲ್ಪ ಜಾಸ್ತಿ ಆಯ್ತು ಇವತ್ತು ಸಿಟಿ ರೌಂಡ್ಸು.
ಮೈಲೇಜು
ಮೈಲೇಜ್ ಸರ್ ಒಂದು ಐದರಿಂದ ಹತ್ತು ಅನ್ಕೋಬೇಕಷ್ಟೇ.
ಅಷ್ಟೇ.
ಹಾಂ, ಮೈಲೇಜ್ಗೆಲ್ಲ ಸೂಟ್ ಆಗೋ ಗಾಡಿ ಅಲ್ಲ ಇದು, ಶೋಕಿಗೆ ಸ್ಪೀಡ್ಗೆ.
ಓಕೆ ಅಷ್ಟೇ.
ಹಾಂ, ಯೂಟರ್ನ್ ಯೂಟರ್ನ್ ಸ್ಪೀಡಾಗಿ ಹೋಗ್ಬೇಕಾ? ಈ ಹುಡುಗ ಅಂತೂ ಡೈಲಿ ಮಾತಾಡಿಸ್ತಾರೆ, ಸೌಂಡ್ ಕೊಡಿ ಸ್ಪೀಡಾಗಿ ಹೋಗಿ ಅನ್ಕಟ್ಟ.